ಇನ್ನ ಪುಕ್ಷೇಟಿ ಸಬಕಾರ ಯಾವಾಗ ಸಿಗ್ಬೇಕ? ಸಿಕ್ಕಾಗ ಬೇಜಂಗ್ ಹಚ್ಚಿ ತಿಕ್ಕಿ ಒಗಾತಿಂದ ಒಕ್ಕೊಂಡು ಬಿಡ್ಬೇಕ. ಬಾಳತ್ತಾತನವ ಬಂದು ಬಂದ್ಲೋಡ ಯವ್ವ ಜಿಬ್ಬ ಪಾರಿ. ಏ ಪ್ರೇಮ, ಹೋರಿ ಕಕ್ಕಿ, ಸಬಕಾರ ಮುಚ್ಚಿಟ್ಕೋ. ಆ ಪಾರಿ ಕೇಳಿದ್ರ ಕೊಡಾಕ್ ಹೋಗ್ಬೇಡ, ಇಲ್ಲಂದ್ರ ನಿನ್ನ ಅರ್ಬಿಗೆ ಸಬಕಾರ ಇಲ್ದಂಗ ಮಾಡ್ತಾಳಕಿ. ಹೌದ್ರಿ? ಈಗ ಹೊಸ್ತಾಗಿ ಬಂದಿದಿ, ಹೋಗ್ತಾ ಹೋಗ್ತಾ ಎಲ್ಲ ಗುರ್ತಕತಿ. ಈಗ ಮಾತ್ರ ಸಬಕಾರ ಬುಡ್ದಾಗ ಮುಚ್ಚಿಟ್ಕೋ. ಹ್ಞೂನ್ರಿ ಕಕ್ಕಿ. ಅಯ್ಯ ನನ್ನ ತಲಿನ, ಸಬಕಾರ ಮನ್ಯಾಗ ಮರ್ತು ಬಂದೆ ನೋಡ. ಪ್ರೇಮ, ಒಂದಿಟ್ಟು ಸಬಕಾರ ಐತೇನ್ಬಿ? ಐತೇನ್ ಬೇಡ, ನಿಮ್ಮ ಅತ್ತಿ ಕೈಯಾಗ ನಿನಗ ಉಳಗಾಲಿಲ್ಲ ಇಲ್ಲ ಅನ್ನ. ಇಲ್ಲ ಪಾರದೊಡ್ಡವ, ನಾನು ಸಬಕಾರ ಸಣ್ಣದೊಂದು ಉಂಡಿ ಅಷ್ಟ ತಂದನಿ. ಅತ್ತಿ ಸಸಿ ಎರಡು ಹಾಕನಾಕ ಅದಾವ ಬಿಡು. ಮೂರ್ ಮಂದಿ ಪಗಾರ ಬರ್ತೈತಿ, ಎರಡು ಉಂಡಿ ಸಬ್ಕಾರ ತರಾಕ ಧಾಡೆನೆ. ಮರ್ತು ಬಂದ ಅಂತ ಸಬ್ಕಾರ ಬಡಿ, ದಿನಾ ಮರ್ತು ಬರ್ತಾಳಕಿ. ಬರೇ ಯಾವಾಗ ನೋಡ ಬರೇ ಮಂದಿ ಸಬ್ಕಾರ್ನಾಗ ಅರ್ಬಿ ಹೋಗಿತಾ. ಯಾವಾಗ ಒಂದ್ 5 ರೂಪಾಯಿ ಕೊಟ್ಟು ಸಬ್ಕಾರ ತಂದ್ ಅರ್ಬಿ ಹೋಗುದಿದ್ಲ ನೀಕಿ ತಾಯಿ. ಒಳ್ಳೆ ಪದ್ಧತಿ ಬಂತ್ ಬಿಡುವ ನನಗ. ಆ ದಂಡಿಗೆ ಹೋಗಿದ್ನಿ ಅಂದ್ರ ಒಂದ್ ಬಿಟ್ಟು 10 ಮಂದಿ ಇರ್ತಿದ್ರು, ಯಾರ ಒಬ್ರು ಕೊಡ್ತಿದ್ರು. ಇದೇನೇವ ಎರಡು ಅವದಾವ ಇವು ಸುಳ ಇಲ್ಲಿ ಹೊತ್ಕೊಂಡ್ ಬಂದ್ ನೋಡ ಅರ್ಬಿನ. ಬ್ಯಾಡ್ತಡಿ, ಅದ ದಂಡ್ಯಾಗ ಹೋಗಿ ಯಾರ ಕಡೆ ಸಬ್ಕಾರ ಇಸ್ಕೊಂಡು ಒಗದ್ ಹಾಕ್ತೇನೆ ಏನ ಅಂತಾರಲ್ಲ. ಪಾರಕ್ಕ, ಮನಿಗೆ ಹೊಂಟಿ ಸಬ್ಕಾರ ತರಾಕ? ನಾ ಯಾಕ ಹೊಳ್ಳಿ ಮನಿಗೆ ಹೋಗ್ಲಿ? ಹೋಗ ಹೋಗ, ರಗಡ್ ಮಂದಿ ಆ ಕಡೆ ದಂಡ್ಯಾಗ ಹೋದ್ನಿ ಅಂದ್ರ ನಂದ್ ಹಿಡಿ ನಿಂದ್ ಹಿಡಿ ನಂದ್ ಹಿಡಿ ನಿಂದ್ ಹಿಡಿ ಅಂತಾರ ಮಂದಿ ನನಗ. ನೀವೇನ ಇಬ್ಳಾರು ಒಟ್ಟು ಸಬ್ಕಾರ ಕೊಡಕ ಅಂತ ದಿಮಾಕ ಮಾಡ್ತಿರಲ್ಲ. ನಿನ್ನಂಗ ಅತ್ತಿನ ಆಗ್ಲೇ ನಿಗರ್ ಬಡ್ದಿಲ್ಲ. ಅತ್ತಿ ಮನಿ ಸಸಿ ನಾನ. ನಮ್ಮ ಅತ್ತಿ ಒಂದ್ ಸಬಕಾರ 4 ದಿನ ಮಾಡ್ಬೇಕಂತ ಹೇಳಿ ಅಳತಿ ಹೇಳಿರ್ತಾಳ. ನಾ ಎಲ್ಲಾರ ನಿನಗ ಸಬ್ಕಾರ ಕೊಟ್ನಂದ್ರ ನಮ್ಮ ಅತ್ತಿ ಮನಿ ಬಿಟ್ಟು ನನ್ನ ಹೊರಗ ಹಾಕ್ತಾಳ ನೋಡ್. ಮತ್ತ ಆಮೇಲೆ ನಿನ್ನ ಮನಿಗ್ ಬಂದ್ ಇರ್ಬೇಕಾಕತಿ, ನಡೀತೈತನ? ಅಯ್ಯಯ್ಯಯ್ಯಯ್ಯೋ, ಬಾರಿ ಅತ್ತಿ ಹೆದರಿ ಬಾಳೆ ಮಾಡಕಿ. ನೆಟ್ಟಗ ಕೂಳ ಹಾಕ್ತಿಯನ ಇಲ್ಲ, ಬಾಯಿ ಮುಚ್ಕೊಂಡು ಸುಮಾನ ಕುಂತೈತ್ ಮುದುಕಿ ಬಾಗ್ಲ ಹಿಡ್ದು. ನಾ ಹೊಟ್ಟೆ ತುಂಬ ಕೂಳ ಹಾಕುದಿಲ್ಲ ಅಕ್ಕಿಗೆ. ನಿಮ್ ಮನಿಗ್ ಕಳಿಸ್ತೀನಿ, 2 ದಿನ ಜೋಪಾನ ಮಾಡಿ ಕಳಿಸ್. ಎದಕ್ ಬೇಕಯ್ಯವ್ವ ಸೊಟ್ಟ ಮಾರಿ ಒಂದ್ ಸಬ್ಕಾರಕ್ಕ ಎರಡು ಮಂದಿನೂ ಇಟ್ಕೊಂಡು ಜೋಪಾನ ಮಾಡೋದ್ ನನಗ? ಸರಿ ಸರಿ, ಏನ ಅಂತಾರಲ್ಲ, ಆ ಕಡೆ ದಂಡ್ಯಾಗ ನನಗೆ ಗೆಳತಿಯರದಾರ, ಬೇಕಾದಂಗ ಸಬ್ಕಾರ ಕೊಡ್ತಾರ. ಹೊಳೆ ಕೊಟ್ಟಿದ್ದೆ ಸಬ್ಕಾರನ ಹೊಳ್ಳಿ ವಾಪಸ್ ಕೇಳಂಗೇ ಇಲ್ಲ ಅವ್ರು. ಮತ್ತೆ ಇಲ್ಲಿ ಯಾಕೆ ಬಂದಿ? ಅಲ್ಲೇ ಹೋಗ್ಬೇಕಿಲ್ಲ? ಮತ್ತ ನೀವ ಅಂತೀರಿ ಅಯ್ಯಯ್ಯ ಒಣೆನಾರ ಕಣ್ಣ ಕಾಣ್ಲಿಲ್ಲ ನೋಡಿಕಿಗೆ. ಬೇರೆ ಒಣೆನಾರ ಮಂದಿ ಕುಟ್ಟು ಹೋಗಿ ಹೋಗ್ಯಾಕ ಕುಂತಾಳ ಅಂದಿಗಿಂದಿರ ಅಂದ್ ಈ ದಂಡಿಗೆ ಬನ್ನಿ ತಗೋ. ಯವ್ವ ತಾಯಿ, ನಿನಗ 10 ಸರಿ ಕೈ ಮುಗಿತೀವಿ, ನಿನಗೆ ಯಾರು ಏನನ್ನಂಗಿಲ್ಲ. ಯಾರು ಸಬ್ಕಾರ ನಂದ್ ಹಿಡಿ ನಿಂದ್ ಹಿಡಿ ಅಂತಾರಲ್ಲ ಅವ್ರಂತಲೇ ಒಕ್ಕೊಂಬ ಹೋಗಿ. ಆತ ಪರ ದೊಡ್ಡವನು ಬಾಳ ಅರಿ ಬಿದ್ದಿದ್ದಿಲ್ಲ ಏನ, ಒಂದಿಟ್ ಸಬ್ಕಾರ ಕೊಟ್ಟಿದ್ರಾಕಿತ್ತ. ಪಾಪ ಸಿಟ್ಟು ಮಾಡ್ಕೊಂಡು ಹೋದ್ಲು. ಪ್ರೇಮ, ಇನ್ನು ನಿನಗ ಆಕಿದ ಗುರ್ತಿಲ್ಲ. ಆಕಿದ ಹೆಂಗ ಹಬ್ಬ ಹಸನಾಗಬೇಕ, ಬೆಲ್ಲದ ಪೆಂಟಿ ಮಾತ್ರ ಕರಗಲಾರ್ದಂಗ ಹಂಗ ಇರ್ಬೇಕ, ಆ ಲೆಕ್ಕದಕ್ಕಿ. ಹೌದನ್ರಿ? ಮತ್ತ ನಂದ ಮದುವೆಯಾಗಿ 15 ವರ್ಷದ ಮ್ಯಾಗಾತ. ಆಕಿ ಮನೆ ಅಂದ ಒಂದ್ ಕಪ್ ಚಾ ಎಂತಾದಿರ್ತೈತಿ ಅಂತ ಇವತ್ತಿಗೆ ನೋಡಿಲ್ಲ ನಾನು. ಅಷ್ಟ ಯಾಕ ಯವ್ವ, ನಿಮ್ಮತ್ತಿ ಮದುವೆಯಾಗಿ 38 ವರ್ಷ ಆಗೈತಂತ, ಆಕಿಗೆ ಒಂದ್ ಕಪ್ ಚಾ ನೋಡಿಲ್ಲ ಆಕಿನ. ಇನ್ನು ನಾವು ಹಿಂದ್ಯಾಗ ಬಂದರು ನಮಗೆ ಯಾವಾಗ ಸಿಗ್ಬೇಕ ಯವ್ವ? ಒಂದ್ ಮಂದಿ ಕರೆಯೋದಲ್ಲ, ಒಂದು ತಿನಸೋದಲ್ಲ, ಒಂದು ಕುಣಸೋದಲ್ಲ, ಒಂದ್ ಏನೇನೇನೇನೇನೋ ಇಲ್ಲ ನೋಡಕಿ ಮನ್ಯಾಗಿಂದ. ಇರ್ತಾವ.
ಬಿಡಕಕ್ಕಿ ಅಂತವ್ರು ಏನ್ ಮಾಡಕ್ ಆಗಂಗಿಲ್ಲ. ಯವ್ವ ಪ್ರೇಮ, ನಾನು ನೋಡೇನುವ ಜಗತ್ನ್ಯಾಗ ಜಿಬ್ರನ. ಈ ನಮನಿ ಜಿಬ್ಬುತನ ಮಾಡಕಿನ್ನ ಎಂದೆಂದು ನೋಡಿದ್ದಿಲ್ವ ನಾನು. ಇದ್ಯಾಕ ಕಾಗಿ ಇಷ್ಟು ಬದ್ರ ಕುಂತತಿ? ಶ ಶ ಲಕ್ಷ್ಮಕ್ಕ ಬರ್ತಾಳಂದಿ, ಬಂದಂಗ ಆಗ್ಲಿಲ್ಲಲ್ಲ.
ಹಾ, ಈಕಿನ್ನ ನಾ ಕಿಡ್ನಾಪ್ ಮಾಡ್ಬೇಕಾಗಿದ್ದ. ಆ ತಡಿ, ಹೆಂಗೂ ಇಲ್ಲಿ ಯಾರು ಮಂದಿನೂ ಇಲ್ಲ. ಆದಷ್ಟು ಜಲ್ದಿ ನನ್ನ ಕೆಲಸ ಮುಗಿಸ್ತೇನೆ. ಅಕ್ಕವ, ನೀ ಹೇಳಿದ ಕೆಲಸ ಇವತ್ತು ಆತಂತ ತಿಳ್ಕೊ. ಹೋಗ್ಯಾ ಕುಂತಾಳ ಇಲ್ಲಿ ಕೆರೆ ದಂಡಿಗೆ. ಇಲ್ಲಿ ಯಾರೂ ಇಲ್ಲ, ಇಬ್ರು ಅದಾರ. ಏನ ಆದಷ್ಟು ಜಲ್ದಿ ಆಕಿನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಬರ್ತೇನಿ. ನೀ ಎಲ್ಲ ವ್ಯವಸ್ಥೆ ಮಾಡಿಟ್ಟಿರ.
ಶಬಾಷ್, ಒಳ್ಳೆ ಕೆಲಸನ ಮಾಡಿದಿ. ನನ್ನ ಜೀವನಕ್ಕ ಮುಳ್ಳಾಗಿದ್ಲ ಆಕಿ ಈ ಭೂಮಿ ಮ್ಯಾಗ ಇರಬಾರ್ದ. ಆದಷ್ಟು ಜಲ್ದಿ ತಗೊಂಡ್ ಬಂದ ನಾ ಹೇಳೇನಲ್ಲ, ಅಲ್ಲೇ ಕೂಡಿ ಹಾಕಕಿನ.
ನೀ ಹೇಳ್ದಂಗ ಮಾಡ್ತೀನಿ ಅಕ್ಕವ.
ತಡಿ, ಎಷ್ಟ್ ಮಂದಿ ಅದಾರಂದಿ?
ಅಕ್ಕವ, ಎರಡೇ ಮಂದಿ ಹೋಗ್ಯಾ ಕುಂತಾರ.
ಹಂಗಾರ ಆಕಿನ ಇನ್ನೊಬ್ಬಕಿನು ಕಿಡ್ನಾಪ್ ಮಾಡ.
ಹಾ, ಆಕಿ ಇನ್ನ ಬೇಕ? ಆಕಿ ಎದಕ್ ಬೇಕಾ ಅಕ್ಕವ?
ಅದಕ್ಕ ಹೇಳೋದ್ ನಾನ, ನೀ ಮುಂದ ಮುಂದ ಓಡ್ಬೇಡ, ತಲಿ ಓಡಸ್ ಅಂತ ಹೇಳಿ.
ಅಲ್ಲ, ಮತ್ತ ಆಕಿನ ಯಾಕ ಅಂತ?
ಲೇ ಹಾಫ್ ಮೆಂಟಲ್ ನನ್ ಮಗನ, ನೀ ಕಿಡ್ನಾಪ್ ಮಾಡೋದಾಕಿ ಇನ್ನೊಬ್ಬಕಿ ನೋಡ್ತಾ ಇಲ್ಲ. ಹೋಗಿ ನಿನ್ನ ಮಗ ಹಿಂಗಿತ್ತು ಹಿಂಗಿಲ್ಲ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಲಂದ್ರ ನಿನ್ನ ಒಂದು ತಾಸ್ನಾಗ ಹಿಡಿದು ಒಳಗ್ ಹಾಕ್ತಾರ. ಹೇಳ್ದಷ್ಟ ಮಾಡಿ ಕೆಲಸ, ನಿನ್ನ ಒಳ್ಳೇದಕ್ಕ ಹೇಳಾಕುಂತಾನಿ.
ಹೌದಲ್ಲ ಅಕ್ಕವ, ನನ್ ತಲೆಯಾಗ ಹೊಳೆದಿದ್ದೇ ಇಲ್ಲಿದೆ.
ಹಾ, ಅದಕ್ಕ ನಾನು ಅಕ್ಕಾಗಿ ಹುಟ್ಟೇನಿ, ನೀನ ತಮ್ಮಾಗಿ ಹುಟ್ಟಿ ನನ್ನ ಕರ್ಮಕ್ಕ. ಹೇಳಿದ ಕೆಲಸ ನೆಟ್ಟಗ ಮಾಡ, ಏನು ಒಂದು ಮಿಸ್ಟೇಕ್ ಆಗ್ಬಾರ್ದ.
ಹ್ಞೂ, ಆತ್ ತಡಿ ಅಕ್ಕವ. ಈಕಿನ ಕಿಡ್ನಾಪ್ ಮಾಡ್ಕೊಂಡ್ ಬಂದು ಅಲ್ಲಿ ಕೂಡ ಹಾಕಿ ಮತ್ತೆ ಹೊಳ್ಳಿ ಬಂದು ಇನ್ನೊಬ್ಬಕಿನ ಕರ್ಕೊಂಡ್ ಬರ್ತೇನೆ. ಹಾ.
ಲೇ ಹಾಪ್ ಸುಳೆ ಮಗನ, ನಿನ್ನ ತಲೆಯಾಗ ಬುದ್ಧಿ ಐತನ ಏನು ಸಗಣಿ ತುಂಬೈತೆ? ನೀ ಒಬ್ಬಾಕಿನ ಕಿಡ್ನಾಪ್ ಮಾಡಿ ಆಕಿನ ಕರ್ಕೊಂಡ್ಬಂದು ಇಲ್ಲಿ ಕೂಡ ಹಾಕಿ ಹೋಗೋ ಮಟ ಇನ್ನೊಬ್ಬಾಕಿ ನನ್ನ ಕಿಡ್ನಾಪ್ ಮಾಡಕ ಬರ್ತಾನಂತ ಹೇಳಿ ಕೆರೆ ದಂಡಿಗೆ ಕಾಯ್ಕೊಂತ ಕುಂದ್ರಂಗಿಲ್ಲ.
ಹೌದಲ್ಲ ಅಕ್ಕವ, ನನ್ ತಲೆಯಾಗ.
ನಿನ್ನ ತಲೆ ಮಣ್ಣಾಗ್ಲಿ, ನಿನ್ನ ತಲೆಗೆ ಯಾವಾಗ ಇಂಥ ಹೊಳಿತಾವ ಹೊಳೆಯಂಗಿಲ್ಲ. ಅಲ್ಲೇ ನಿಂದ್ರ, ಇನ್ನೊಬ್ಬಂಗ ಫೋನ್ ಮಾಡ, ಅವಂಗೂ ಗಾಡಿ ತರಕ್ ಹೇಳ. ಏನ ಎಟ್ ಎ ಟೈಮ್ ಇಬ್ಬಳಾರ್ನು ಕಿಡ್ನಾಪ್ ಆಗಿರ್ಬೇಕ. ನೀವು ಕಿಡ್ನಾಪ್ ಮಾಡೋದು ಯಾರು ನೋಡಿರ್ಬಾರ್ದ, ಇಲ್ಲಂದ್ರ ನೀವು ಸಿಕ್ಕ ಹಾಕೊಂತೀರಿ, ನಾನು ಸಿಕ್ಕ ಬೀಳ್ತೇನಿ.
ಆ ತಕವ, ನೀ ಹೇಳ್ದಂಗ ಮಾಡ್ತೀನಿ, ಏನೊಂದು ಸಣ್ಣ ತಪ್ಪು ಮಾಡಂಗಿಲ್ಲ.
ಆತ, ಶೆಡ್ನ್ಯಾಗ ಕಾಯ್ತಿರ್ತೇನಿ, ಬರ್ರಿ ಕರ್ಕೊಂಡ.
ಫೋನ್ ಎತ್ತಲೇ ಮಿಂಡ್ರಿ ಮಗನ. ಹಲೋ, ಹೇಳು, ಎದಕ್ ಫೋನ್ ಮಾಡಿ? ಏನ್ರ ಡೀಲ್ ಇತ್ತನ? ಇಬ್ಬರನ್ನ ಕಿಡ್ನಾಪ್ ಮಾಡೋದೈತಿ, ಜಲ್ದಿ ಸ್ಪಾಟಿಗೆ ಲೊಕೇಶನ್ ಕಳಿಸ್ತೀನಿ, ಪಟ್ನ ಬಾ. ಇಬ್ಬರನ್ನ ಕಿಡ್ನಾಪ್ ಮಾಡ್ಬೇಕಾ? ಯಾಕ್ಲೇ ಮಗ, ಏನ್ ಕತಿ? ಲೇ ಹಾ ಫಡ್ಸಿ ಮಗನ, ಇದನ್ನೆಲ್ಲ ಆಮೇಲೆ ಹೇಳ್ತೇನೆ. ಮೊದ್ಲ ದೌಡ್ ಬಾ ಕೆರಿ ಅಂತಲೇ. ಹ್ಞೂ ಆತ, ರೊಕ್ಕ ಎಷ್ಟು ಕೊಡ್ತಿ? ರೊಕ್ಕದ್ದು ನೀ ಏನು ತಲೆ ಕೆಡ್ಸ್ಕೊಬೇಡ. ಇದ್ರ ಹಿಂದ ಅಕ್ಕದಳ, ನೀ ಎಷ್ಟು ಕೇಳ್ತಿ ಎಷ್ಟು ಕೊಡ್ತಾಳ. ಆದ್ರ ಕೆಲಸ ಮಾತ್ರ ಬರಬ್ಬರಿ ಆಗ್ಬೇಕ. ಹೌದು, ಕಿಡ್ನಾಪ್ ಮಾಡಿ ಎಲ್ಲಿ ಕರ್ಕೊಂಡು ಹೋಗೋದು? ಇನ್ನೆಲ್ಲಿ? ಶೆಡ್ಡಿಗೆ. ಶೆಡ್ಡಿಗೆ ಅಲ್ಲೇ? ಅಯ್ಯೋ, ಶೆಡ್ ಅಂದ್ಕೂಡ್ಲೆ ನನ್ನ ಕೈಕಾಲು ತರ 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 ಅಂತಾವಲ್ಲಿ. ಲೇ, ಶೆಡ್ ಅಂದ್ರ ಆ ಶೆಡ್ ಅಲ್ಲಿ ಇಲ್ಲಿ ನಮ್ಮ ಊರಿಂದ ಒಂದ್ 80 ಕಿಲೋಮೀಟರ್ ಓಟು ಗುಡ್ಡಗಾಡ. ಅಲ್ಲಿ ಒಂದು ಹುಲ್ಲು ಕಡ್ಡಿನೂ ಬೆಳೆಯಂಗಿಲ್ಲ. ಅಂತಾದ ನಡ ಗುಡ್ಡದಾಗ ನಮ್ಮ ಅಕ್ಕಂದು ಫಾರ್ಮ್ ಹೌಸ್ ಐತಿ. ಅಲ್ಲಿ ಯಾರು ಹೋದ್ರು ಯಾರು ಬಂದ್ರು ಯಾರಿಗೆ ತಿಳಿಯಂಗಿಲ್ಲ. ಹಾ, ಅಂತ ಫಾರ್ಮ್ ಹೌಸ್ ಐತೆ. ಹ್ಞೂ, ನೀ ಏನು ತಲೆ ಕೆಡ್ಸ್ಕೊಬೇಡ. ಕೆಲಸ ಒಂದ್ ಬರಬ್ಬರಿ ಮಾಡಿದ್ವಿ ಅಂದ್ರ ಕೈ ತುಂಬ ರೊಕ್ಕ, ಬೆಕ್ಕದಂಗ ಮಜಾ ಮಾಡಿ ನೀನ. ಹೌದನ್ಲಿ, ಆತ್ ತಗೋ ಹಂಗಾರ, ಬಂದ ಬಿಡ್ತಾನಿ. ನಾ ಬಂದೆ.
ಹಣ ಅಂದ್ರ ಹೆಣನು ಬಾಯಿ ತೆಗಿತೈತಂತ, ಹೆಣಕ್ಕಿಂತ ಕಡಿಯದಿ ನೋಡ್ಲಿ. ಮತ್ ನೀ ಬಾಯಿ ತೆಗ್ಯಾಕ ಒಲ್ಲೇನ? ಹ್ಞೂ ಆತ್ ತಗೋ ಬಾ, ನಾನು ಅವ್ರಿಗೆ ಅಡ್ರೆಸ್ ಕೇಳ್ದಂಗೆ ಮಾಡ್ತೇನೆ. ಏನ ನೀ ಒಬ್ಬೇಕಿನ ನಾ ಒಬ್ಬೇಕಿನ ಪಟಕ್ನ ಎಳ್ಕೊಂಡೆ ಬಡ ಬಡ ಗಾಡಿ ಸ್ಪೀಡ್ ಬಿಟ್ಕೊಂಡು ಹೋಗ್ಬಿಡೋನು.
ಆತ್ ತಗೋ.
ನನವರ ಉಷ್ಟು ಅರಿಬ್ಯಾದ್ವು ಹಿಂಡೇನಿ ಅದು ತಗೋ ಕಕ್ಕಿ, ಇನ್ನೊಂದ್ ಸ್ವಲ್ಪ ಅದಾವ ನನವ. ನನವಂತೂ ಆದ್ವಾ ನೀ ಬಗ್ಗಿ, ನಾ ಎಲ್ಲ ಹಿಂಡಿ ಹಿಂಡಿ ಇಡ್ತಾನಂತ ಏನ? ಹ್ಞೂ ಕಕ್ಕಿ.
ಈ ಜಗಳ ಗಂಟಿ ರೇಣಕ್ಕೂ ಬೇಕಿದಾಳವ. ಈಕಿ ನೋಡಿದ್ರ ಕೈಕಾಲು ತರ ತರ ಅಂತಾವು. ಹೆಂಗ್ ಮಾಡ್ಲಿ? ಕಿಡ್ನ್ಯಾಪ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ ಬಿಡು. ಮಾಡ್ಲಿಕ್ರ ಕೈ ತುಂಬ ರೊಕ್ಕ ಸಿಗಂಗಿಲ್ಲ. ಏನಾರ ಮಾಡಿ ಧೈರ್ಯ ಮಾಡಿ ಮಾಡಿ ಬಿಡ್ತಾನ ನಾನು ಇವತ್ತ. ರೇಣಕ್ಕನ್ನ ಫಸ್ಟ್ ಹತ್ತಿಸ್ಕೊಂಡು ಹೊಕ್ಕಾನ, ಆಮೇಲೆ ಈಕಿ ಲಕ್ಷ್ಮಕ್ಕನ ಸಸಿ ಏನ ಸುಕುಸ್ಮದಾಳ ಏನ, ಆಕಿನ್ ಸುಮ್ಮನೆ ಹತ್ತಿ ಕುಂದ್ರ ಅಂದ್ರೆ ತಾನ ಹತ್ತಿ ಕುಂದ್ರಂಗದಾಳ ಆಕಿ. ಬಡ ಬಡ ಒಟ್ಟು ಒಯ್ದು ಶೆಡ್ನ್ಯಾಗ ಹೋಗದ್ ಇವ್ರನ್ನ ಕೈ ತುಂಬ ರೊಕ್ಕ ಇಸ್ಕೊಂಡೆ ಅಂದ್ರ ಆತ ನನ್ನ ಕೆಲಸ. ಮಸ್ತ್ ಮಜಾ ಮಾಡಿ ಅವ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗೋ ಮಟ ನಾ ಇತ್ತ ಹೊಳ್ಳಿ ನಿಂದಿರ್ತೀನಿ. ಮತ್ ನನ್ನ ಮಕ ನೋಡಿ ಗುರ್ತು ಹಿಡಿತಾರ.
ಅಕ್ಕವ ಬೇ ಅಕ್ಕವ.
ಏನ್ಪಾ?
ಏನಿಲ್ಲ ಬೇಕವ, ಇದು ದಾರಿ ಎಲ್ಲ ಹೋಕತಿ?
ಯಾಕಪ್ಪ ಹೆಂಗಸರಂಗ ಕೂದ್ಲ ಬಿಟ್ಕೊಂಡ ಯಾರಿವ? ನಮ್ಮ ಊರಾಗ ಅನ್ಕ್ರು ಇವನ್ನ ಬಾಳ ನೋಡಿಲ್ಲ ನಾನು. ಯಾವ್ದು ಬೇರೆ ಊರಾಗದನ ಏನ?
ಅಕ್ಕವ ಇಲ್ಲಿ ಫೋನ್ಯಾಗ ಅಡ್ರೆಸ್ ಕಳ್ಸ್ಯಾರ ಅವ್ರು, ಒಂದಿಟ ಓದಿ ನನಗೆ ಒಟ್ಟು ಹೇಳ್ಬಾರ ರೋಡ್.
ಎಲ್ಲೇ ತೋರಿಸ.
ಓ ಇಲ್ಲಿ ಕೈಯಾಗೈತ್ ನೋಡಕ್ಕವ. ಗಾಡಿ ಚಾಲೂ ಮಾಡಿ ಆಕಿನ್ ಎಳ್ಕೊಂಡ ಹೋಗ್ತಾನಿ, ಮುಂದೆ ಹೋಗಿಂದ ಮ್ಯಾಗ ಹತ್ತಿಸ್ತೇನೆ ಬಾ.
ನನ್ ಕೈ ಬಿಡ, ಕೈ ಬಿಡ ನಂದ. ಎಲ ಮೂಳಿ ಕೈ ಹಿಡ್ದು ಹೇಳಕತ್ತಾನಲ್ಲ ಇವ. ಕಕ್ಕಿ ಕಕ್ಕಿ ಎಲ್ಲ ಬಾಡ್ಕೋ ಬಂದು ತಡಿಲ ನಿನ್ನ.
ಸುಮ್ಮನ ಬಾ, ಒದ್ರಿದಿ ದರ ದರ ಎಳ್ಕೊಂಡ ಹೋಗ್ತಾನಿ.
ಕಕ್ಕಿ ಬಾರ ದೌಡು ಓಡಿ. ಏ ನಿಂದ್ರ ಊರ್ ಬಾಡ್ಕೋ ಬಂದೆ ನಿನಗ. ಅಯ್ಯೋ, ಗಾಡಿ ಮೇಲೆ ಎಳ್ಕೊಂಡು ಹೋದ್ನ ನೀವ. ಯವ್ವ ಪ್ರೇಮ, ಪ್ರೇಮ ಅಂದೆ ಪ್ರೇಮ ನಾನು, ನೀ ಹೆದರ್ಬೇಡ. ಅಯ್ಯೋ ದೇವ್ರ, ಗಾಡಿನ ಕಾಡುವಲ್ದಲ್ಲ, ಎತ್ತಾಗ ಹೋದ ಇವ. ಯವ್ವ ಹುಡುಗಿನ ಈ ಕಡೆ ದಂಡಿಗೆ ಬಾ ಅಂತ ಕರ್ಕೊಂಡ್ ಬಂದಾಕಿ ನಾನು ಎಂತ ತಪ್ಪು ಮಾಡಿದ್ನಿ ಯವ್ವ ನಾನು. ಸುಮ್ಮನೆ ಮಂದಿರೆಲ್ಲ ಹೋಗಿದ್ರ ಬರ್ತಿದ್ದಿಲ್ಲ ಇವ ಬಾಡ. ಆ ಹುಡುಗಿನ ಯಾಕೆ ಹೇಳ್ಕೊಂಡು ಹೋದ್ನ ಯವ್ವ? ಅಯ್ಯೋ ಯಾಕೆ ಹಿಂಗಾತ ಯವ್ವ, ಏನ್ ಮಾಡ್ಲಿ, ಯಾರನ್ನ ಕರೀಲಿ, ಇಲ್ಲಿ ಯಾರು ಇಲ್ಲ. ಯಪ್ಪ ದೇವ್ರ, ತಿರ್ಕದಾನಿಲೆ ಗಾಡಿನೂ ಐತಿ, ಚಲೋ ಆತಪ್ಪ. ಏ ತಿರ್ಕ, ತಿರ್ಕಪ್ಪ, ಏ ತಿರ್ಕ.
ಈಕಿಗೆ ಏನ್ರ ಗೊತ್ತಾತ ಮತ್ತೆ ಈ ಕಿಡ್ನಾಪ್ ಕೇಸ್ನ್ಯಾಗ ನಾನು ಅದೇನಂತ ಹೇಳಿ ನನ್ನ ಏನ್ರ ಜಗ್ಗಿ ನೀರಾಗ ಮುಳುಗಿಸಿ ಸಾಯಿಸಿದ್ಲ ಅಂದ್ರೆ ಸುಮ್ಮನ ಏನು ಗೊತ್ತಿಲ್ದಂಗ ಹೋಗ್ಬಿಡ್ಲೇನ ಇಲ್ಲಿಂದ?
ತಿರ್ಕ, ಏ ತಿರ್ಕ.
ತಡಿ, ಇದ್ರ ಬಗ್ಗೆ ನನಗೇನು ಗೊತ್ತಿಲ್ವಾ, ಹಂಗ ಬರಂಗ ಬಂದಿದ್ದೆ ನಾನು ಅಂತ ಹೇಳ್ಬಿಡ್ತಾನೆ. ರೇಣಕ್ಕ ನನಗಂತೂ
ಯಪ್ಪ ನಿನ್ನ ಆ ಪುರಾಣ ಆಮೇಲೆ ಹೇಳುವಂತಿ. ಬಾಲೆ ಲಕ್ಷ್ಮಕ್ಕನ್ ಸಸಿ ಆ ಪ್ರೇಮನ ಆ ಬಾಡ್ಕೋ ಗಾಡಿ ಮ್ಯಾಗ ಎಳ್ಕೊಂಡು ಹೋಗ್ಯಾನ ಯಪ್ಪ. ಬಾ ದೌಡ್ ಮಾಡಿ ಹೋಗಿ ಹಿಡಿದು ಅವನ ಜಜ್ಜಿ ಆ ಹುಡುಗಿ ಕರ್ಕೊಂಡ್ ಬರೋಣ.
ಹಾ, ಹಂಗಾರ ಆಕಿ ನನಗೆ ಬೈಯಾಕ ಬಂದಿಲ್ಲ, ನಂದು ಹೆಲೋಪು ತಗೊಳಕ್ ಬಂದಾಳ. ಆ ಲಕ್ಷ್ಮಕ್ಕನ್ ಸಸಿನ ಪ್ರೇಮಕ್ಕನ್ನ ಕಿಡ್ನಾಪ್ ಮಾಡ್ಯಾರ ಯಾರ ರೇಣಕ್ಕ?
ಯಾವದ ನನ್ನ ಚಪ್ರಿ ಭಾಡೆ? ಬಾರೆಪ್ಪ ದೌಡ್ ಮಾಡಿ ಹಿಂಗ ಹೋಗ್ಯಾನ, ಹಿಡೇನ್ ಬಾರಪ್ಪ ಅವನ್ನ, ಹುಡುಗಿನ ಕರ್ಕೊಂಡ್ ಬರೋಣ ಯಪ್ಪ. ಬಾ ದೌಡ್ ಮಾಡಿ ಹೋಗೋಣ.
ಓ, ಆ ಕೆಂಪು ಗಾಡಿ ಅವನ?
ಅವನ ತಿರ್ಕ ಅವನ ನೋಡ ಯಪ್ಪ.
ರೇಣಕ, ನೀ ತಲೆ ಕೆಡ್ಸ್ಕೊಬೇಡ. ಏನ ಅವ ಎಲ್ಲಿರ್ತಾನಂತ ಹೇಳಿ ನನಗೆ ಗುರ್ತೈತಿ. ಬಾ ಗಾಡಿ ಮ್ಯಾಗ ಹತ್ತ, ಬಡದ್ ಬರೀ ಅವನ್ನ ಬಡದ್ ಆಕಿನ್ ಬಿಡಿಸ್ಕೊಂಬರೋಣಂತ.
ಹೌದನ ತಿರ್ಕಪ್ಪ? ಯಪ್ಪ ದೇವ್ರ ಬಂದಾಗ ಬಂದಿಲ್ಲ ನೀನು, ನಮ್ಮ ಪಾಲಿಗೆ ದೇವರಾದೀಪ ಇವತ್ತು. ಬಾ ದೌಡ್ ಮಾಡಿ ಹೋಗೋಣ.
ಹತ್ತು ರೇಣಕ, ಹತ್ತು ಮಾಡ್ಬೇಡ.
ಹೂನಾ ತಿರ್ಕ, ನಡಿ ದೌಡ್.
ರೇಣಕ, ಗಟ್ಟಿ ಹಿಡ್ಕೊರ್ವ, 80 ಗೇರ್ ಸ್ಪೀಡ್ ಹೊಕ್ಕನಿ.
ಹಿಡ್ಕೊಂಡೇನಿ ಪ್ರೇಮ.
ನೀ ಎದ್ರ ಬಿಡ, ನಾ ಬರಾಕ್ ಕುಂತೇನಿ.
ನೀ ಬರಾಕ್ ಕುಂತಿಲ್ಲ, ನಿನ್ನ ನಾವ ಕರ್ಕೊಂಡು ಹೊಂಟೇವಿ.
ತಿರುಕ ಜೋರ್ ಹೊಡಿ ಗಾಡಿ.
ನೋಡ್ಯಾರ ನೋಡಾಕವ, ಒಂದ ಹರಕಿಗೆ ಕರ್ಕೊಂಡು ಹೊಕ್ಕನಿ.
ಯಾವಾಗೂ ನನ್ನ ಹಿಡಿದು ಕೇಳಾರ್ದವ್ರು ಇವತ್ತು ಕೇಳತ್ತಾರಂದ್ರ ಇವ್ರಿಗೆಲ್ಲ ವಿಷಯ ಗೊತ್ತೈತಿ. ಆದಷ್ಟು ಜಲ್ದಿ ಮನಿ ಬಿಟ್ಟು ಇಬ್ರು ದೂರ ಹೋಗಿ ನಮ್ಮದೇ ಆದ ಪುಟ್ಟ ಸಂಸಾರ ಮಾಡ್ಕೊಂಡು ದಿನ ಕಳೆಯೋದು ಚಲೋ ಐತಿ. ಸುಳ ಇಲ್ಲಿದ್ನಿ ಅಂದ್ರೆ ನಾನು ನಮ್ಮಪ್ಪ ನಮ್ಮ ಒಂದು ಬಲವಂತಕ್ಕ ಜೀವನನ ಹಾಳು ಮಾಡ್ಕೊಂತಾನಿ. ಹ್ಞೂ ಬೇವ, ಏನು ಕೇಳ್ಬೇಕಂತಿ ಬಡ ಬಡ ಕೇಳ, ಹೇಳಿ ನಾ ಹೊಕ್ಕನಿ.
ಬಾಳ ಅದಾವಪ್ಪ ನಿನ್ ಕೂಟ್ ಮಾತಾಡೋದು, ಕುಂದ್ರಿಲ್ಲ ಹೇಳ್ತೇನಿ.
ರಮೇಶ, ಒಂದೀಟ ಶಾಂತ ರೀತಿಯಿಂದ ಕುಂದ್ರು. ನಾವೇನು ಅನ್ನಿಗ್ರಲ್ಲ, ನಿನ್ನ ತಂದೆ ತಾಯಿ ಅದೇವಪ್ಪ.
ಯಪ್ಪ, ನೀ ಮಾತಾಡೋದಕ್ಕೇನ ನಂದೇನು ಅಭ್ಯಂತರ ಇಲ್ಲ, ಆದ್ರ ನನಗೆ ಟೈಮ್ ಇಲ್ಲ.
ಹೌದಪ್ಪ, ನಿಮ್ಮವ್ವ ನಾನು ಹೊಟ್ಟಿ ಕಟ್ಟಿ ಬಟ್ಟಿ ಕಟ್ಟಿ ನಿಮ್ಮನ್ನ ಸಾಲಿ ಕಲ್ಸಿದ್ವಿಲ್ಲ, ಅದಕ್ಕ ತಂದೆ ತಾಯಿ ಕುಟಾಗ ಎರಡು ಮಾತಾಡಾಕ ನಿನ್ನ ಅಂತೇಳಿ ಇವತ್ತ ಗೊತ್ತಿಲ್ಲ. ಆಗ್ಬೇಕಾಗಿದ್ದ ನಮಗ.
ನಾ ಅನ್ನೋದು ಹಂಗಲ್ಪ.
ಹಂಗೂ ಅನ್ನೋದ್ ಬೇಡ, ಹಿಂಗೂ ಅನ್ನೋದ್ ಬೇಡ. ಏನ ನಿನ್ ಕಾಲ್ ಬೇಕಾರ ಬೀಳಂದ್ರ ಬೀಳ್ತಾನಿ ನೀನ್ ಹಡ್ದಿದ್ ತಪ್ಪಿಗೆ. ಎರಡು ಕುಂತ ನಮ್ ಕೂಡ ಮಾತಾಡ. ಹೌದಾ ಪರಮೇಶಿ, ಬರ್ತಿದಿ ಆ ಫೋನ್ಯಾಗ ಇರ್ತಿದಿ. ಹಾ, ಮಂದಿ ಮನುಷ್ಯರ್ನ ತಲಿ ಎತ್ತಿ ಒಂದಿಟ್ಟು ಮಕ ನೋಡಂಗಿಲ್ಲ, ಮಾತಾಡಂಗಿಲ್ಲ, ಕತಿ ಇಲ್ಲ. ನೋಡ್ ಪರಮೇಶಿ, ನಾಳೆ ನಿನಗ ಕಷ್ಟ ಅಂತ ಬಂದ್ರ ಫೋನ್ ಬಂದು ಸಹಾಯ ಮಾಡಲ್ಲ. ಏನ ಮನುಷ್ಯಾಗ ಮನುಷ್ಯ ಬೇಕಾಕತಿ. ಅದಕ್ಕ ಎಲ್ಲಾರು ಮನಿ ಮಂದಿ ಜೊತೆ ಬರೀದ್ ಕಲ್ಕೋ. ನಿನ್ನ ನಂಬಿ ಬಂದಿರುವಂತ ನಿನ್ ಹೆಂಡತಿ ಕೂಡ ಎರಡು ಪ್ರೀತಿಲೆ ಮಾತಾಡ. ಬಂಗಾರದಂಗ ಅಣ್ಣತಂಬ್ರದಾರ, ಅವ್ರು ಕೊಡು ನಿನ್ನ ಮನಸ್ಸಿನಿಂದ ಹೇಳು, ಅವ್ರ ಮನಸ್ಸಿನಿಂದ ಕೇಳ. ಸುಖ ದುಃಖ ಒಬ್ರಿಗೊಬ್ರು ಹಂಚ್ಕೋರಿ. ಹಾ, ಇದನ್ನೆಲ್ಲಾ ಬಿಡ್ತಿದೀಪ, ಹೊರಗೆ ಹೋದ್ರೆ ಗೆಳೆಯಾರ, ಮನಿಗ್ ಬಂದ್ರೆ ಫೋನ್, ಮತ್ತೊಂದ್ ಬೇರೆ ಜಗತ್ತ ಇಲ್ಲ ನಿನಗ.
ಇಲ್ಲ ಬೇಯಮ್ಮ, ನನ್ನ ಕೆಲಸನ ಹಂಗಿರ್ತಾವ.
ರಮೇಶ, ಅಷ್ಟು ಪರಿ ತ್ರಾಸ ಪಟ್ಟು ಕೆಲಸ ಮಾಡೋದಾದ್ರ ಬಿಟ್ಟು ಬಿಡಿಯಪ್ಪ. ನನ್ನ ಕಡೆ ಒಂದು 10 ತೊಲಿ ಬಂಗಾರ ಐತಿ, ಏನ ಕೊಡ್ತಾನಿ. ಬ್ಯಾಂಕ್ನ್ಯಾಗ ಒತ್ತಿ ಇಟ್ಟು ಸಾಲ ತಗೊಂಡು ಏನಾರ ಊರಾಗ ಒಟ್ಟು ವ್ಯಾಪಾರ ಚಲೋ ಮಾಡು. ಕಣ್ಣು ಮುಂದೆ ಆರಾಮಿರಯಪ್ಪ. ನೀ ಕಷ್ಟಪಡೋದು ನಮ್ಮ ಕೈಲೇನು ನೋಡಕ್ ಆಗೋದಿಲ್ಲ.
ಕೆಲಸ ಬಿಡುದು ಅಬೇಯಮ್ಮ ಬ್ಯಾಡ್ವಿ, ನನಗೆ ಕೆಲಸ ಬಿಟ್ಟು ಬೇರೆ ಮಾಡಕ್ ಬರುದಿಲ್ಲ.
ನೋಡು ರಮೇಶ, ಮನುಷ್ಯನಕ್ಕಿಂತ ಮುಂದ ಯಾವ್ದೂ ಇಲ್ಲ. ಮನಸ್ಸು ಮಾಡಿದ್ರ ಬೇಕಾದ ಮಾಡ್ಬೋದು.
ಹಂಗಿದ್ಮೇಲೆ ಯಪ್ಪ, ಮನಸ್ ಮಾಡಿ ನೀನು ಏನಾರ ಮಾಡಿ ಒಂದು ದೊಡ್ಡದ ಸಾಧನೆ ಮಾಡ್ಬೇಕಿಲ್ಲ.
ಹುಚ್ಚ, ನಾವು ರೈತರ ಮಕ್ಕಳದೇವಿ. ಭೂಮಿ ತಾಯಿ ಸೇವಾ ಮಾಡಾಕ ಹುಟ್ಸಾನ ದೇವ್ರು ನಮ್ನ. ಕೋಟಿ ವಿದ್ಯೆಕ್ಕಿಂತನೂ ಮೇಟಿ ವಿದ್ಯೆ ಮೇಲಂತ ಒಂದ್ ನೆನಪಿಟ್ಕೋ. ನಾನು ಯಾವತ್ತೂ ರೊಕ್ಕ ಗಳಿಸ್ಬೇಕು, ಆಸ್ತಿ ಗಳಿಸ್ಬೇಕು, ಅದನ್ನ ಗಳಿಸ್ಬೇಕಂದ ರೊಕ್ಕದ ಹಿಂದ ನಿನ್ನಂಗ ಬೆನ್ ಹತ್ತಿಲ್ಲ. ಮೈ ಮುರಿದು ಭೂಮಿ ತಾಯಿ ಸೇವಾ ಮಾಡ್ತೀನಿ. ಅಕ್ಕಿ ತೃಪ್ತಿಯಾಗಿ ನನ್ನ ಹಣೆ ಬಾರ್ದಾಗ ಎಷ್ಟು ಬರ್ತೈತಿ ಅಷ್ಟ ಅನ್ನ ನನಗೆ ಕೊಡ್ತಾಳ. ಸಾಕ. ನಮ್ಮವ್ವ, ನನ್ನ ಹೆಂಡತಿ, ನಾನು, ನನ್ನ ಮಕ್ಕಳು, ನನ್ನ ಸಸ್ತ್ಯಾರ ಆರಾಮಾಗಿ ಯಾಳು ಹೊತ್ತು ಹೊಟ್ಟಿ ತುಂಬಾ ಊಟ ಮಾಡ್ತೇವಿಲ್ಲ, ಸಾಕ. ನಾವು ತಿನ್ನೋ ಒಂದು ತುತ್ತ ಅನ್ನ, ನಾವು ಹಾಕೊಳ್ಳೋ ಒಂದು ಗೇಣು ಬಟ್ಟಿ, ನೆಮ್ಮದಿಯಾಗಿ ಮಕ್ಕೊಳ್ಳುವಂತ ಈ ನೆಮ್ಮದಿ ಅಂತ ಮನಿ ಎಷ್ಟೋ ಮಂದಿ ಕನಸಾಗೈತಿ.
ಹ್ಞೂ ರಮೇಶ, ಹೇಳೋದು ಕೇಳು, ಸ್ವಲ್ಪ ಜೀವನದಾಗ ಸುಧಾರ್ಸ. ಏನ ನಿನ್ನ ಈ ಸಿಡಕ್ ಬುದ್ಧಿ ಐತಲ್ಲ ಒಂದಿಟ್ಟು, ಅದನ್ನ ಕಡಿಮೆ ಮಾಡ್ಕೋ. ನೀನ ಸರ್ವಸ್ವ ಅಂತ ಹೇಳಿ ನಿನ್ನ ಮದುವೆ ಮಾಡ್ಕೊಂಡ್ ಬಂದಿದ್ದ ಹೆಂಡತಿಗೆ ಎರಡು ಪ್ರೀತಿಲೆ ಮಾತಾಡು.
ಅದು ಈ ಜಲಮದಾಗ ಸಾಧ್ಯ ಇಲ್ಲ.
ನೋಡ್ ರಮೇಶಿ, ಹೆಣ್ಣು ಹೊನ್ನು ಮಣ್ಣು ಇವು ಮೂರು ಒಲದ್ ಬರ್ಬೇಕ ಬಹಳ ಅದೃಷ್ಟ ಮಾಡಿರ್ಬೇಕು. ಅವು ಒಲದ್ ಬಂದಾಗ ಎಂದು ತಿರಸ್ಕಾರ ಮಾಡಿ ತಪ್ಪು ಮಾಡಬಾರ್ದ. ಕುಂತ ವಿಚಾರ ಮಾಡು.
ನೋಡಪ್ಪ, ನಿನ್ನ ಕೆಲಸ ಬಿಡಾಕ್ ಮನಸ್ಸಿಲ್ಲ ಅಂದ್ರ ನಮ್ದು ಏನು ಅಭ್ಯಂತರ ಇಲ್ಲ. ಮುಂಜಾನೆ ಹೋಗು, ಸಂಜೆ 7:30 ಅಂದ್ರ ಮನ್ಯಾಗ ಇರ್ಬೇಕು. ಏನು ಇದು ನಮ್ದು ಒಂದು ಪದ್ಧತಿ ಅಂತ ತಿಳ್ಕೊಂಬಿಡು ಮನೆ ಅಂದ. ಹೌದು, ಹಗಲಿ ಬೇಕಾದಟ್ಟು ಗೆಳೆಯರನ್ನ ಭೇಟಿಯಾಗ 7:30 ಮಟ ಅವ್ರ ಕೂಟಿ ಎಲ್ಲರೂ ಹೋಗು ಬಾ ತಿನ್ನ, ಎದಕ್ಕೂ ನಾವೇನು ಕೇಳಂಗಿಲ್ಲ. ಏನ 7:30 ಆಗಿಂದ ಮನೆ ಹಿಡಿದು ಇರ್ಬೇಕು, ಎಲ್ಲಿ ಹೊರಗೆ ಹೋಗಂಗಿಲ್ಲ. ಅವ್ರು ಕರೆದ್ರು ಇವ್ರು ಕರೆದ್ರು ಬೆಳತನಕ ಅಡ್ಡಾಡಿದೆ, ಸರ್ವತ್ತಿಗೆ ಬಂದೆ, ಇದೆಲ್ಲ ನಡೆಯಂಗಿಲ್ಪ. ಇಷ್ಟು ದಿನ ಒಬ್ಬನ ಇದ್ದಿ ನಡೀತಿತ್ತು, ಇನ್ನು ಮೇಲೆ ನಡೆಯಂಗಿಲ್ಲ ಅಂದ್ರೆ ನಡೆಯಂಗಿಲ್ಲ. ನಾಲ್ಕು ಮಂದಿ ಏನ್ ಮಾತಾಡ್ತಾರ ಗೊತ್ತಾ ನಿನಗ? ಹಾ, ಓಣ್ಯಾಗಿನವ್ರದಷ್ಟು ಹೋಗ್ಲಿ, ಮನ್ಯಾಗ ನಿಮ್ ತಮ್ಮಗಳು ಹೆಂಗದಾರ ನೋಡು, ಅವ್ರ ಗಂಡ ಹೆಂಡತಿ ಹೆಂಗದಾರ, ನೀವ್ ಹೆಂಗದಿರಿ, ಅದು ಸ್ವಲ್ಪ ನಿನಗೆ ಅರ್ಥ ಆಗುದಿಲ್ಲ.
ಯವ್ವ, ನನಗದನ್ನೆಲ್ಲ ಹೇಳ್ಬೇಡ, ನಾ ಹಿಂಗ ಇರವ.
ಏನ್ಲೇ ಹಿಂಗ ಇರವ? ಹಾ, ಏನ್ ಹಿಂಗ ಇರವ?
ಗೌಡಪ್ಪ, ನೀ ಸುಮ್ ಕುಂದ್ರ, ನಾ ಎಲ್ಲ ಅವಂಗ ತಿಳಿಸಿ ಹೇಳ್ತೇನೆ.
ಅಷ್ಟಕ್ಕೂ ನಾ ಮದ್ವಿ ಮಾಡ್ಕೋತೇನೆ ಅಂದಿದ್ದಿಲ್ಲ, ನಿಮ್ ಬಲವಂತ ಕೊಪ್ಪಿ ಮದ್ವಿ ಮಾಡ್ಕೊಂಡೆ ನಾನು. ನನಗ ಏನು ಬುದ್ಧಿ ಹೇಳಕ್ ಹೋಗ್ಬೇಡ್ರಿ. ನಿಮಗ್ ಒಟ್ಟ ಸೊಸಿ ಬೇಕಾಗಿತ್ತ, ಸೊಸಿ ಮನ್ಯಾಗದಾಳ, ಸೊಸಿ ಇಟ್ಕೊಂಡು ಇರ್ರಿ.
ಏ ಹುಚ್ಚ, ಏನ್ ಮಾತಾಡಕತ್ತಿ ಅಂತ ಮೈ ಮೇಲೆ ಪ್ರಜ್ಞಾನ ಐತನೆ?
ಎಲ್ಲ ಇರೋದಕ್ಕ ಹೇಳಕತ್ತಿದ್ದೆ. ನನ್ನ ತೊಟ್ಟಲ್ದಾಗ ಹೆಸರಿಟ್ರಿಲ್ಲ ಆಕಿಗೂ ನನಗೂ. ನಾವ್ ಅವಾಗ ಹೇಳಿದ್ವಿನ ಈಕಿನ ಮದುವೆ ಆಕಿನ ಅಂತ ಹೇಳಿ. ನೀವು ಮಾಡಿ ತಪ್ಪಿಗೆ ನಾ ಯಾಕೆ ಶಿಕ್ಷೆ ಅನುಭವಿಸ್ಬೇಕ?
ಶಿಕ್ಷೆನ? ಏನ್ ಶಿಕ್ಷೆ ಐತಿ ನಿನಗ? ಏನ್ ಕುಂಟೆ ಕುರುಡೆ ಏನ ಹೇಳಕಿ? ಹಾ, ಮಹಾಲಕ್ಷ್ಮಿ ಅಂತ ಹೆಂತಿದಾಳ.
ಅಷ್ಟ ಅಲ್ಲ, ನಿಮ್ಮನ್ನಿಬ್ಬರನ್ನು ತೊಟ್ಲು ಮದುವೆ ಮಾಡಾಕ ದೊಡ್ಡದೊಂದು ಕಾರಣ ಐತಿ, ಮೊದಲ ಅದನ್ನ ತಿಳ್ಕೊ.
ಅಂತ ಪರಿ ಏನಿತ್ತು? ಭೂಮಿ ಭೂಕಂಪ ಆಗಿ ತಲೆ ಕೆಳಗ ಆಗ ಕುಂತಿತ್ತನ?
ಆ ಮದುವೆ ಮಾಡ್ಲಿಕ್ರ ಯಾರಿಗ್ ಗೊತ್ತ, ನಮ್ಮ ಕುಟುಂಬದಾಗ ಭೂಕಂಪನ ಆಕಿತ್ತ. ಹುಚ್ಚ ಹುಚ್ಚ, ಆ ಮದ್ವಿ ನಾವು ಮಾಡ್ಲಿಕ್ರ ನೀ ಎಲ್ಲಿರ್ತಿದ್ಯೋ ಏನೋ, ದೇವರ ಬಲ್ಲ. ಯಾವ್ದು ತಳ ಗೊತ್ತಿರಂಗಿಲ್ಲ, ಬುಡ ಗೊತ್ತಿರಂಗಿಲ್ಲ, ಹಂಗ ಮಾತಾಡ್ಬಿಡುದು ತಂದೆ ತಾಯಿಗೆ ತಡ ತಡ ತಡ.
ನನಗ್ ಸುಖ ಇಲ್ಲ ತಗೊಂಡು ಏನ್ ಮಾಡ್ಬೇಕ?
ನೋಡಪ್ಪ, ಆ ಮದ್ವಿ ಮಾಡ್ಬೇಕಾರ ದೊಡ್ಡದೊಂದು ಕಾರಣ ಐತಿ.
ಏನ್ ಕಾರಣ ಐತಿ ಹೇಳೇ ಬಿಡ್ಬಿ, ಅದನ್ನು ಒಂದ ಕೇಳೇ ಬಿಡ್ತಾನಿ.
ಹೇಳು ಸಂದರ್ಭ ಬಂದೈತಿ, ಹೇಳೇ ಬಿಡ್ತೀವಿ ಕೇಳು. ರಮೇಶ, ನಮ್ಮ ಮನೆತನದಾಗ ಎಲ್ಲಾರ ಹೊಟ್ಟಿಲೆ ಒಂದೊಂದ ಗಂಡು ಮಕ್ಕಳು. ನನ್ನ ಹೊಟ್ಟಿಲೆ ನಿಮ್ಮಪ್ಪ ಒಬ್ಬನ, ನಿಮ್ಮಪ್ಪನ ಹೊಟ್ಟಿಲೆ ನೀ ಹುಟ್ಟದಾಗ ಎಂತ ಸಂಭ್ರಮ ಮಾಡಿ ಮನ್ಯಾಗ ಇಡೀ ಊರಿಗೆ ಊಟ ಹಾಕ್ಸಿದ್ವಿ. ಆದ್ರ ಆ ಖುಷಿ ಬಾಳ ದಿನ ಇರ್ಲಿಲ್ಲ.